ಮದ್ದೂರಲ್ಲಿ ಗಣೇಶನ ಉತ್ಸವ ಅದ್ರ ಮೇಲೆ ಯಾರ ಕಲ್ಲು ಹೊಡೆದ್ರು ಅಂತೇಳಿ ಅಲ್ಲಿ ಗಲಾಟೆ ಆಗಿದೆ ಕಲ್ಲು ನೋಡಿದ್ರ ಮೇಲೆ ಕಲ್ಲು ಹೊಡೆದವ್ರ ಮೇಲೆ ಕೇಸ್ ರಿಜಿಸ್ಟ್ರೇಷನ್ ಆಗಿದೆ ಕಾನೂನು ಪ್ರಕಾರ ಸರ್ಕಾರ ಅವ್ರ ಮೇಲೆ ಕ್ರಮ ತಗೊಳ್ತಾರೆ ಈ ಬಿಜೆಪಿಯವರು ಎಲ್ಲನ್ನ ಕೋಮುಗಲ್ಪಗಳು ಸ್ವಾತಂತ್ರ್ಯ ಪೂರ್ವದಲ್ಲೂ ಆಗ್ತಿತ್ತು ಸ್ವಾತಂತ್ರ್ಯ ಬಂದ ಮೇಲೂ ಕೂಡ ಕೋಮುಗಲ್ಮೆಗಳು ಅಲ್ಲಲ್ಲಿ ನಡೆಯುತ್ತೆ ಆದಂಥ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಮುಖಂಡಗಳು ಕೂತು ಅದನ್ನು ಸರ್ ಮಾಡುವಂಥ ಕೆಲಸವನ್ನು ಮಾಡಬೇಕು ಅದು ಬಿಟ್ಟು ಇವರು ಬೆಂಕಿಗೆ ತುಪ್ಪ ಹಾಕೋ ಕೆಲಸವನ್ನು ತುಪ್ಪಕ್ಕೆ ಇದು ಬೆಂಕಿಗೆ ತುಪ್ಪ ಹಾಕುವಂಥ ಕೆಲಸವನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಅರಾಜಕತೆ ಮಾಡೋದಕ್ಕೆ ಇವರು ಬಿ ಜೆ ಪಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ ಏನಾದರೂ ಆ ಕಿಡಿಗೇಡಿಗಳು ಕಲ್ಲು ಹೊಡೆದವ್ರ ಮೇಲೆ ಆ್ಯಕ್ಷನ್ ತಗೊಳ್ದೆ ಇದ್ದಿದ್ರೆ ಆಗ ಬಿ ಜೆ ಪಿ ಇಂಟ್ರಫಿಯರ್ ಆಗ್ಬೋದಿತ್ತು ನಮ್ಮ ಸರ್ಕಾರ ಕ್ರಮ ತಗೊಂಡಿದೆ ಇದು ಭಾನು ಭಾನು ಮಸ್ತಾಕ್ ಅವರು ಅವನ್ನ ದಸರಾ ಕರಿಬಾರ್ದು ಅಲ್ಲಿಂದ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಇರಬೇಕು ಆಗ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಅಂಬಾರಿ ಮೇಲೆ ಕೂಡಿಸ್ಕೊಳ್ತಾರೆ ಮೊದಲನೇ ವರ್ಷ ಅದನ್ನು ತಡೆಯೋಕೆ ಪ್ರಯತ್ನ ಮಾಡ್ತಾರೆ ಪಟ್ಟಭದ್ರ ಹಿತಾಸಕ್ತಿಗಳು ಕೃಷ್ಣರಾಜ ಒಡೆಯರ್ ಅವರು ಸೊಪ್ಪು ಹಾಕಲಿಲ್ಲ ಆಮೇಲೆ ಎರಡನೇ ವರ್ಷನೂ ಕೂಡ ಅವ್ರನ್ನ ಕರ್ಕೊಂಡೋದ್ರು ಆ ಸಂದರ್ಭದಲ್ಲಿ ಮೈಸೂರು ಬೆಂಗಳೂರು ಇಲ್ಲೆಲ್ಲ ಕೂಡ ಗಲಾಟೆಗಳು ಮಾಡಿಸ್ರು ಆಗಿನ ಸಂದರ್ಭದಲ್ಲಿ ಇಪ್ಪತ್ತ ನಾಲ್ಕರಲ್ಲಿ ಬೆಂಗಳೂರು ಮೈಸೂರು ಮಂಡ್ಯ ಇಲ್ಲೆಲ್ಲ ಕೂಡ ಗಲಾಟೆಗಳು ಮಾಡಿಸ್ರು ಮತ್ತು ಅದೇ ಈಗ ನೆಪ ಇಟ್ಕೊಂಡು ಇವತ್ತು ಗಲಾಟೆಗಳು ಮಾಡಿಸೋದಕ್ಕೆ ಎಲ್ಲ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಬಿ ಜೆ ಪಿಯವರು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಅತ್ಯಂತ ಖಂಡನೀಯ ಕ್ರಮ ಯಾವತ್ತೂ ಕೂಡ ರಾಜಕೀಯ ಪಕ್ಷಗಳು ಸೌಹಾರ್ದತೆ ಇರಬೇಕು ಜನ ಶಾಂತಿ ನೆಮ್ಮದಿಯಿಂದ ಬರೋ ಇರಬೇಕು ಅನ್ನೋದನ್ನ ಬಯಸಬೇಕು ಆದರೆ ಇವರು ಬೆಂಕಿ ಹಚ್ಚೋ ಕೆಲಸವನ್ನ ಬಿ ಜೆ ಪಿ ಅವರು ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ ಸರ್ ಕಳಂಕ ಬಂದಿರತಕ್ಕಂಥ ಒಂದು ಹಿನ್ನೆಲೆ ಪವನ್ ಕಲ್ಯಾಣ್ ಅವರು ಧರ್ಮಸ್ಥಳಕ್ಕೆ ವಿಸಿಟ್ ಮಾಡ್ತಿದ್ದಾರೆ ಸರ್ ಅಲ್ಲ ಧರ್ಮಸ್ಥಳಕ್ಕೆ ಒಂದು ಹತ್ರ ಕೋಟಿ ಜನ ವೀಕ್ಷಣೆ ಮಾಡ್ತಾರೆ ಇದು ದೇವಸ್ಥಾನಕ್ಕೆ ಹೋಗ್ತಾರೆ ಈಗ ಮಂಜುನಾಥ ದೇವ್ರ ಇರೋದಲ್ಲಿ ಅಲ್ವಾ ಅವ್ರು ನೋಡೋದಕ್ಕೆ ಎಲ್ಲ ಭಕ್ತಾದಿಗಳು ಹೋಗ್ತಾರೆ ದೇವ್ರ ಮೇಲೆ ಏನು ಅಲಿಗೇಷನ್ ಏನಿಲ್ವಲ್ಲ ಅಲ್ವಾ ದೇವಸ್ಥಾನಕ್ಕೆ ಹೋಗೋದಕ್ಕೂ ಅಲ್ಲಿರ್ತಕ್ಕಂಥ ವಿದ್ಯಮಾನಗಳಿಗೂ ತನಿಖೆಗೂ ಯಾವ ಸಂಬಂಧನೇ ಇಲ್ಲ ದೈವ ಭಕ್ತರು ಎಲ್ಲರೂ ಕೂಡ ಈಗಲೂ ಹೋಗ್ತಾರೆ ಮುಂದಕ್ಕೂ ಹೋಗ್ತಾರೆ ಹಿಂದೆನೂ ಹೋಗ್ತಿದ್ರು ಅದರಲ್ಲೇ ನಾವು ಹೋಗಿದ್ರಲ್ಲಿ ತಪ್ಪೇನೂ ಇಲ್ಲ ಇಂಥ ಒಂದು ಬೆಳವಣಿಗೆ ಅವರು ಭೇಟಿ ಈಗ ದೇವ್ರ ಬಗ್ಗೆ ಏನಾದರೂ ಅಲಿಗೇಷನ್ ಇದೆಯಾ ಇಲ್ಲ ಅಲ್ಲಿ ಬೇರೆಯವ್ರ ಬಗ್ಗೆ ಅಲಿಗೇಷನ್ಸು ಇದೆ ಅಷ್ಟೇ ಮಂಜುನಾಥನ ಬಗ್ಗೆ ಆಗಲಿ ಅಣ್ಣಪ್ಪನ ಬಗ್ಗೆ ಆಗಲಿ ಅವ್ರ ಬಗ್ಗೆ ಭಕ್ತಿ ಇದೆ ಹೊರತು ಅಲ್ಲಿ ದೇವಸ್ಥಾನಕ್ಕೆ ಹೋಗೋ ತಪ್ಪು ಅಂತ ನಾವು ಹೇಳೋಕ್ಕಾಗತ್ತಾ ಈಗ ಮೊನ್ನೆ ನಮ್ಮ ಪಕ್ಷದವರು ಹೋಗಿದ್ರು ಕಾರ್ಯಗಳು ಮಾಡಿಕೊಂಡು ಬಿ ಜೆ ಪಿ ಅವರು ಹೋಗಿದ್ರು ಹೋಗ್ಲಿ ಬಿಡಿ ತಪ್ಪೇನಿದೆ ದೇವರು ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವ ತಪ್ಪು ಇಲ್ಲ ಆಮೇಲೆ ನಾನು ಕೂಡ ನಿನ್ನೆ ನೋಡಿದೆ ಸಿ ಟಿ ರವಿಯವರು ಕೊಡೆ ಮುರಿಯೋದು ಗೊತ್ತು ಆಮೇಲೆ ತಲೆ ತೆಗೆಯೋದು ಗೊತ್ತು ಅಂತ ಹೇಳ್ತಾರೆ ಅವು ಸಚಿವರಾಗಿದ್ದಂಥವರು ನಾಲ್ಕು ಸಲ ಎಮ್ ಎಲ್ ಎ ಆಗಿದ್ದಂಥವರು ಈಗ ಎಮ್ ಎಲ್ ಸಿ ಆಗಿದ್ದಾರೆ ಅವರ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು ಅಂಥವ್ರ ಬಾಯಿಯಿಂದ ಈ ರೀತಿಯ ಪದಗಳ ಬಳಕೆ ಸರಿನಾ ಮಾಧ್ಯಮದವರು ತೀರ್ಮಾನ ಮಾಡಲಿ ಜನ ತೀರ್ಮಾನ ಮಾಡಲಿ ಆ ರೀತಿ ಪ್ರಚೋದನಾಕಾರಿ ಭಾಷಣ ಮಾಡಿದ್ದರಿಂದ ಸಹಜವಾಗಿ ಪೊಲೀಸರು ಎಫ್ ಐ ಆರ್ ಮಾಡಿರ್ತಾರೆ ಅದರಲ್ಲಿ ತಪ್ಪೇನು ಕಾಣಿಸ್ತಿಲ್ಲ ಮತ್ತೆ ಅಶೋಕ್ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ನೋಡಿದೆ ಅಶೋಕ್ ಅವ್ರದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪಾಕಿಸ್ತಾನಕ್ಕೂ ಹೋಗಲಿ ಅಂತ ಹೇಳ್ತಾರೆ ಅಶೋಕ್ ಅವರು ಸುಮಾರು ಆರು ಬಾರಿ ಏಳು ಬಾರಿ ಇರಬೇಕು ತೊಂಬತ್ತಾರರಿಂದ ಶಾಸಕರಾಗಿದ್ದಾರೆ ಸಚಿವರಾಗಿದ್ದರು ವಿಪಕ್ಷದ ನಾಯಕರಾಗಿದ್ದಾರೆ ಈ ರೀತಿ ಹೇಳಿಕೆ ಆ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಗೌರವ ತರುವಂಥದ್ದಲ್ಲ ಪಾಕಿಸ್ತಾನಕ್ಕೆ ನರೇಂದ್ರ ಮೋದಿಯವರು ಇರಿಟೇಷನ್ ಕೊಡೋದೇ ಹೋಗಿದ್ರಪ್ಪ ಇವಿಟೇಷನೇ ಕೊಟ್ಟಿರಲಿಲ್ಲ ಅವ್ರಿಗೆ ಪಾಕಿಸ್ತಾನಕ್ಕೆ ಬನ್ನಿ ಅಂತ ಇರುಟೇಷನ್ ಇಲ್ದೇನೆ ನರೇಂದ್ರ ಮೋದಿ ಅವರು ಪಾಕಿಸ್ತಾನಕ್ಕೆ ಹೋಗಿದ್ರು ಯಾಕೆ ಹೋದ್ರು ಮೊನ್ನೆ ಕಾಲು ಮನೆ ಇದು ಆಯ್ತಲ್ಲ ಸಿಂಧೂರು ಆಪ್ರೇಷನ್ ಸಿಂಧೂರು ಇಡೀ ದೇಶ ಕೇಂದ್ರ ಸರ್ಕಾರದ ಜೊತೆಗಿತ್ತು ಇಡೀ ದೇಶ ಪಕ್ಷಾತೀತವಾಗಿ ಎಲ್ಲ ಕೂಡ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿ ಅಂತ ಹೇಳಿದರು ಆದ್ರೆ ಏನಾಯಿತು ರಾತ್ರೋರಾತ್ರಿ ಯುದ್ಧ ವಿರಾಮ ಘೋಷಿಸ್ಬಿಟ್ರು ಪಾಕಿಸ್ತಾನ ಭೂಪಟದಲ್ಲೇ ಇಲ್ದಂಗೆ ಮಾಡ್ಬೋಯಿತ್ತು ಪಾಕಿಸ್ತಾನ ಇಲ್ಲ ಅನ್ನೋ ದೇಶನೇ ಮಾಡ್ಬೋಯಿತ್ತು ಅದಕ್ಕೆ ಅಶೋಕ್ ಅವರು ಆ ರೀತಿ ಮಾತಾಡಿದ್ದು ಸರಿ ಇಲ್ಲ ವಾಪಸ್ ತಗೋಬೇಕಾದ ಹತ್ತು ವರ್ಷ ಬಿಜೆಪಿಯವರು ವಿಪಕ್ಷದಲ್ಲೇ ಇರ್ತಾರೆ ಕೇಂದ್ರ ಸರ್ಕಾರ ಕೂಡ ಮುಂದಕ್ಕೆ ಅವರು ವಿಪಕ್ಷಕ್ಕೆ ಅಂದ್ರೆ ಬಿಜೆಪಿ ಪಕ್ಷ ಅವರ ಮಿತ್ರ ಪಕ್ಷಗಳು ಪಾರ್ಲಿಮೆಂಟಲ್ಲೂ ಕೂಡ ವಿಪಕ್ಷದಲ್ಲಿ ಕೂತ್ಕೋತಾರೆ ವಿರೋಧ ಪಕ್ಷಗಳ ಕೂತ್ಕೊಳ್ತಾರೆ ಯಾವತ್ತೂ ಕೂಡ ಬಿಜೆಪಿಯವರು ಅಲ್ಲಿ ನಾಯಕತ್ವದ ಕೊರತೆ ಇದೆ ರಾಜ್ಯದ ಬಗ್ಗೆ ಅವರಿಗೆ ಚಿಂತೆ ಇಲ್ಲ ಜನರ ಬಗ್ಗೆ ಚಿಂತೆ ಇಲ್ಲ ಮಹಿಳೆಯರ ಬಗ್ಗೆ ಚಿಂತೆ ಇಲ್ಲ ಕಾರ್ಮಿಕರ ಬಗ್ಗೆ ಚಿಂತೆ ಇಲ್ಲ ಅವ್ರದ್ದು ಏನಿದ್ರು ಅಂದ್ರೆ ಅಧಿಕಾರ ಬೇಕಷ್ಟೇ ಅಧಿಕಾರಕ್ಕೋಸ್ಕರ ಕಿತ್ಲಾಡ್ತಾರೆ ಅಷ್ಟೇ ಅವರು ಯಾವತ್ತೂ ಆಮೇಲೆ ನಮ್ಮ ಪಕ್ಷ ನಾವು ಕೆಲಸನೂ ಮಾಡ್ತೀವಿ ಕೆಲಸ ಮಾಡದೆ ಇದ್ದರೆ ನಮ್ಗೆ ಓಟ್ ಹಾಕೋದಿಲ್ಲ ಬಿ ಜೆ ಪಿ ಅವ್ರಿಗಾದರೆ ಧರ್ಮದ ಹೆಸರಲ್ಲಿ ಓಟ್ ಹಾಕ್ತಾರೆ ದೇವ್ರ ಹೆಸರಲ್ಲಿ ಓಟ್ ಕೇಳ್ತಾರೆ ಧರ್ಮದ ಹೆಸರಲ್ಲಿ ಓಟ್ ಕೇಳ್ತಾರೆ ದೇವ್ರ ಕೆಲಸನೂ ಮಾಡಲ್ಲ ಧರ್ಮದ ಕೆಲಸನೂ ಮಾಡೋಲ್ಲ ಬಿ ಜೆ ಅವರು ಓಟ್ ಮಾತ್ರ ಎರಡು ಹೆಸರಲ್ಲಿ ಹಾಕಿಸ್ಕೊಳ್ತಾರೆ ಅದರಿಂದ ಅವರು ಅಧಿಕಾರಕ್ಕೆ ಬರೋ ಪ್ರಶ್ನೆ ಬರೋದಿಲ್ಲ ಇನ್ನು ಹತ್ತು ವರ್ಷಗಳ ಕಾಲ ಕಾಯಂ ಆಗಿ ಇಲ್ಲೇ ಇರ್ತಾರೆ ಅವರು ಪಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಸರ್ ಮೆರವಣಿಗೆಯಲ್ಲಿ ಭಾಗಿಯಾಗಿ ಒಂದು ಮಾಲಾರ್ಪಣೆ ಮಾಡಿದ್ದಾರೆ ಹಬ್ಬಕ್ಕ ಪ್ರತಿಮೆಗೆ ಅಂತ ಬಳಸೊಂದು ವಿವಾದ ಆಗ್ತಿದೆ ಭಾಗಿಯಾಗಿದ್ದಾರೆ ಎ ಬಿ ವಿಪಿ ಬಿಜೆಪಿಯ ಒಂದು ವಿದ್ಯಾರ್ಥಿ ಘಟಕ ನಮ್ಮದು ಎನ್ ಎಸ್ ಇದೆ ನ್ಯಾಷನಲ್ ಸ್ಟೂಡೆಂಟ್ಸ್ ಯೂನಿಯನ್ ಆಫ್ ಇಂಡಿಯಾ ನಮ್ಮದು ವಿದ್ಯಾರ್ಥಿ ಘಟಕ ಅವರು ಯಾವ ಕಾರಣಕ್ಕೋದ್ರ ನನಗೆ ಮಾಹಿತಿ ಇಲ್ಲ ಯಾಕಂದರೆ ಇಲ್ಲೇ ಆರ್ ಎಸ್ ಎಸ್ ಗೀತೆ ಆಡಿದ್ದಕ್ಕೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಕ್ರಮ ಅಂತ ಎಲ್ಲ ಮಾತಾಡ್ತಿದ್ದರು ಪರಮೇಶ್ವರ್ ಅವ್ರ ವಿರುದ್ಧ ಕೂಡ ಕ್ರಮ ಆಗಲಿ ಅಂತಿದ್ದಾರೆ ನನಗೆ ಮಾಹಿತಿ ಇಲ್ಲ ಅದಕ್ಕೆ ರಾಜ್ಯೋತ್ಸವ ಪ್ರಶಸ್ತಿಗೆ ಒಂದು ಸಮಿತಿ ಮಾಡ್ತಾರೆ ಆ ಸಮಿತಿನಲ್ಲಿ ಸಿ ಎಮ್ ಇರ್ತಾರೆ ಗೃಹ ಇರ್ತಾರೆ ಆಮೇಲೆ ನಮ್ಮ ಟರ್ನ್ ಆ್ಯಂಡ್ ಕಲ್ಚರ್ ಮಿನಿಸ್ಟ್ರು ಲಾ ಮಿನಿಸ್ಟ್ರು ನಾಲ್ಕೈದು ಜನ ಇರ್ತಾರೆ ಆ ಸಮಿತಿನಲ್ಲಿ ತೀರ್ಮಾನ ತಗೊಳ್ತಾರೆ ಅಥವಾ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಅಧಿಕಾರವಾಗಿ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಹೇಳ್ತಾಯಿದ್ರು ಯಾಕೆಂದರೆ ನಮ್ಗೆ ಈಗಿರ್ತಕ್ಕಂಥ ಕಾನೂನಲ್ಲೇ ಬ್ಯಾಲೆಟ್ ಮಾಡೋದಕ್ಕೆ ಅವಕಾಶ ಇದೆ ಅಂತ ಬ್ಯಾಲೆಟ್ ಬಗ್ಗೆ ಕೂಡ ಈ ಬ್ಯಾಲೆಟ್ ಇ ವಿ ಎಮ್ ತಯಾರಿಸೋದು ಎಲ್ಲೇಳಿ ಇ ವಿ ಎಮ್ ತಯಾರಿಸೋದು ಜರ್ಮನಿನಲ್ಲಿ ಆಮೇಲೆ ಜಪಾನಲ್ಲೂ ತಯಾರಿಸ್ತಾರೆ ಜ ಜರ್ಮನಿಯ ಸುಪ್ರೀಂ ಕೋರ್ಟು ಎರಡು ಸಾವಿರದ ಒಂಬತ್ತರಲ್ಲೇ ಇ ವಿ ಎಮ್ನ ಬ್ಯಾನ್ ಮಾಡಿದ್ರು ಯಾವ ದೇಶದಲ್ಲಿ ಇ ವಿಮ್ ಇ ವಿ ಎಮ್ ತಯಾರಿಸ್ತಾರೋ ಆ ದೇಶದ ಸುಪ್ರೀಂ ಕೋರ್ಟು ಇ ವಿ ಎಮ್ ಅನ್ನು ಬ್ಯಾನ್ ಮಾಡಿದೆ ಆಮೇಲೆ ಅಮೇರಿಕಾ ಫ್ರಾನ್ಸು ಇಂಗ್ಲೆಂಡು ಬಹುತೇಕ ಯುರೋಪ್ ರಾಷ್ಟ್ರಗಳು ದೊಡ್ಡ ದೊಡ್ಡ ರಾಷ್ಟ್ರಗಳಿದೆಯಲ್ಲ ಅವ್ರು ಯಾರೂ ಕೂಡ ಇ ವಿ ಎಮ್ ಬಳಸೋದಿಲ್ಲ ಅಲ್ಲೆಲ್ಲ ಕೂಡ ಬ್ಯಾಲೆಟೇ ಬಳಸೋದು ಹಿಂದೆ ರಾಜೀವ್ ಗಾಂಧಿಯವರಿದ್ದಾಗ ಆಗಿನ ಸರ್ಕಾರ ಮತ್ತು ಆಗ ಎಲೆಕ್ಷನ್ ಕಮಿಷನ್ನು ಅವರು ಇ ವಿ ಎಮ್ ಬಗ್ಗೆ ತೀರ್ಮಾನ ತಗೊಂಡು ಇ ವಿ ಎಮಲ್ಲಿ ನಡೀತಾ ಇತ್ತು ಈ ಥರ ಮೋಸ ಆಗ್ತಾ ಇದೆ ಅಂತೇಳಿ ಎಲ್ರಿಗೂ ಕೂಡ ಸಂಶಯ ಬಂದಿರೋದ್ರಿಂದ ಬ್ಯಾಲೆಟ್ ಬಾಕ್ಸ್ಗೆ ಹೋಗೋದು ಒಳ್ಳೆಯದು ಅದರಲ್ಲಿ ಯಾವ ಒಂದು ಮೋಸನು ಆಗುದಿಲ್ಲ ಎಲ್ಲರಿಗೂ ಧನ್ಯವಾದ ಸವಾಲ್ ಟಿವಿ ಸದಾ ನಿಮ್ಮೊಂದಿಗೆ